Hello, welcome back to JAKAR ACADEMY. So SSLC ವಿದ್ಯಾರ್ಥಿಗಳೇ, ನಿಮಗಾಗಿ ವಿಡಿಯೋಗಳು ಲಭ್ಯ ಆಗ್ತಾ ಇದ್ದಾವೆ. ಈಗಾಗಲೇ ನಾವು ಹಲವಾರು ಪಾಠಗಳ ವಿಡಿಯೋವನ್ನ ಮಾಡಿದ್ದೀವಿ. ಸೊ SSLC exam 1ಗೆ ಸಂಬಂಧಿಸಿದಂತೆ 2025 ಅಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೇಳ್ತಾರೆ ಹಾಗೂ ಅದನ್ನು ಯಾವ ಥರ ಆನ್ಸರ್ ಮಾಡ್ಬೇಕು ಅನ್ನೋದನ್ನ ಈ ಎಲ್ಲ ವಿಡಿಯೋಗಳಲ್ಲಿ ನೋಡ್ತಾ ಬಂದಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸಹಿತ ನಾವು ಅದನ್ನೇ ನೋಡೋರಿದ್ದೀವಿ. ಅತಿ ಇಂಪಾರ್ಟೆಂಟ್ ಆಗಿರುವಂಥ ಪಾಠ mahila ki sahas GAATHA ಪಾಠದಿಂದ SSLC exam 1ಗೆ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೇಳಬಹುದು ಹಾಗೂ ಅದನ್ನ ಯಾವ ತರ ಆನ್ಸರ್ ಮಾಡ್ಬೇಕೆನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಈ ಒಂದು ವಿಡಿಯೋವನ್ನ ಕೊನೆವರೆಗೂ ಕೂಡ ವೀಕ್ಷಿಸಿ ಹಾಗೂ ನಿಮ್ಮ SSLC result ಅನ್ನ ಅಪ್ಗ್ರೇಡ್ ಅನ್ನ ಮಾಡಿ ಹಾಗೂ 80ಕ್ಕೆ 80 ಅಂಕಗಳನ್ನ ಪಡೆಯುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರಿ. ಇನ್ನುವರೆಗೆ ಯಾರು JAKAR ACADEMYಯನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಯಾಕಂದ್ರೆ ಹಲವಾರು ವಿಡಿಯೋಗಳು ಅಪ್ಲೋಡ್ ಆಗಿದ್ದು ಮೆಸೇಜ್ ನಿಮಗೆ ಆಟೋಮೆಟಿಕ್ ಆಗಿ ನಿಮ್ಮ ನೋಟಿಫಿಕೇಶನ್ ಬಾರ್ಗೆ ಬರುತ್ತೆ. ಸೊ ಹಾಗಾಗಿ ಇದನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋವನ್ನ ಪ್ರಾರಂಭ ಮಾಡೋಣ.
JAKAR ACADEMY.
ಪಾಠ ಹಮಾರಾ 13 है, ಪಾಠ 13 है mahila ki sahas GAATHA ಎನ್ನುವಂಥ ಪಾಠವಿದೆ. ಸೊ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಹಾಗೂ ಅದನ್ನು ಯಾವೆಲ್ಲ ಆನ್ಸರ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಸೊ ಮುಖ್ಯವಾಗಿ ಈ ಒಂದು ಪಾಠದಿಂದ ಹಮೇ ಆತೆ ಹೈ 2 ಸೆ 3 ಅಂಕ, 2 ಸೆ 3 ಅಂಕ, 2ರಿಂದ 3 ಅಂಕಗಳು ಕಂಪಲ್ಸರಿಯಾಗಿ ಈ ಒಂದು ಪಾಠದಿಂದ ಮಕ್ಕಳೇ ನಮಗೆ ಕೇಳೇ ಕೇಳ್ತಾರೆ. ಸೊ ಯಾವೆಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಎನ್ನುವುದಾದರೆ, ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ಕರ್ ಬಚೇಂದ್ರಿ ನೆ ಕ್ಯಾ ಕ್ಯಾ ಕಿಯಾ ವಿವರಣ್ ದೀಜಿಯೆ ಎನ್ನುವಂಥದ್ದು ಮ್ಯಾಕ್ಸಿಮಮ್ ಆಗಿ ಈ ವರ್ಷ 2025 ಎಕ್ಸಾಮ್ 1ಗೆ ಕೇಳುವಂತ ಚಾನ್ಸಸ್ಗಳು ಮ್ಯಾಕ್ಸಿಮಮ್ ಆಗಿ ಇದ್ದಾವೆ. ಸೊ ಈ ಒಂದು ಪ್ರಶ್ನೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ, ಅದಕ್ಕಾಗಿ ನಾನಿಲ್ಲಿ ಮ್ಯಾಕ್ಸಿಮಮ್ ಅಂತ ಬರೆದಿದ್ದೀನಿ. ಎರಡನೇದಾಗಿ ಇನ್ನೊಂದು ಪ್ರಶ್ನೆ ಯಾವುದು ಅಂದ್ರೆ, mahila ki sahas GAATHA ಪಾಠ ಸೆ ಕ್ಯಾ ಸೀಖ್ ಮಿಲ್ತಿ ಹೈ ಬತಾಯಿಯೆ ಎನ್ನುವಂಥದ್ದು, ಅಥವಾ mahila ki sahas GAATHA ಪಾಠ ಸೆ ಹಮೆ ಕ್ಯಾ ಸಂದೇಶ ಮಿಲ್ತಾ ಹೈ ಎನ್ನುವಂಥದ್ದನ್ನು ಕೂಡ ಪ್ರಶ್ನೆಯನ್ನ ಕೇಳಬಹುದು. ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನೊಂದು ಪ್ರಶ್ನೆ ಯಾವುದು ಅಂದ್ರೆ, ಬಚೇಂದ್ರಿ ಪಾಲ್ ಕಾ ಬಚ್ಪನ್ ಕೈಸೆ ಬೀತಾ ಅಥವಾ ಬಚೇಂದ್ರಿ ಪಾಲ್ ಕೆ ಪರಿವಾರ ಕೆ ಬಾರೆ ಮೇ ಬತಾಯಿಯೆ ಎನ್ನುವಂಥದ್ದು. ಸೊ ಮ್ಯಾಕ್ಸಿಮಮ್ ಆಗಿ ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ಕರ್ ಬಚೇಂದ್ರಿ ನೆ ಕ್ಯಾ ಕ್ಯಾ ಕಿಯಾ ವಿವರಣ್ ದೀಜಿಯೆ, ಈ ಒಂದು ಪ್ರಶ್ನೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಈ ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಜೊತೆಗೆ ಇನ್ನೊಂದು ಪ್ರಶ್ನೆ ಇದೆ, ಅದನ್ನು ಕೂಡ ಅಡಿಷನಲ್ ಆಗಿ ಕೊಟ್ಟಿದ್ದೀನಿ. ಅದನ್ನ ಕೇಳೋದಿಲ್ಲ, ಆದ್ರೂ ಕೂಡ ನಿಮಗೆ ನಾಲೆಜ್ ಪರ್ಪಸ್ಲಿ ಇರ್ಲಿ ಅಂತ ಹೇಳಿ ಕೊಟ್ಟಿದ್ದೀನಿ. ಸೊ ಬನ್ನಿ, ಅದನ್ನ ಯಾವ ತರ ಆನ್ಸರ್ ಮಾಡ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್, ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಯಾವ್ದಿದೆ? ಎವರೆಸ್ಟ್ ಪರ್ ಪಹುಂಚ್ಕರ್ ಬಚೇಂದ್ರಿ ನೆ ಕ್ಯಾ ಕಿಯಾ ಎನ್ನುವಂತ ಪ್ರಶ್ನೆ ಈಗಾಗಲೇ ನಿಮಗೆ ಮಕ್ಕಳೇ ಪ್ರಶ್ನೆಯಲ್ಲಿ ಹೇಳಿದ್ದೀನಿ. ಅದನ್ನ ಯಾವ ತರ ಆನ್ಸರ್ ಮಾಡೋಕೆ ಚಿತ್ರದಲ್ಲಿ ಕಾಣ್ಬೋದು. ಇದೊಂದು ಎವರೆಸ್ಟ್ ಶಿಖರ ಇದೆ, ಬಚೇಂದ್ರಿ ಪಾಲ್ ಅಂತ ಇವರಿಗೆ ಅನುಕೂಲನ ಒಂದು ಸಾಂದರ್ಭಿಕ ಚಿತ್ರ ಇದೆ. ಈ ಚಿತ್ರವನ್ನು ನೋಡಿದ್ರೆ ಮಕ್ಕಳೇ ನಿಮಗೆ ಆನ್ಸರ್ ಅನ್ನು ಬರಬೇಕು. ಮೊದಲನೇದಾಗಿ ಯಾವ ಪಾಯಿಂಟ್ ಬರಬೇಕು ಅಂದ್ರೆ, ಎವರೆಸ್ಟ್ ಕಿ ಚೋಟಿ ಪರ್ ಪಹುಂಚ್ಕರ್ ಬಚೇಂದ್ರಿ ನೆ ಖುದ್ ಕೆ ಲಿಯೆ ಸ್ಥಾನ್ ಸುರಕ್ಷಿತ್ ಕಿಯಾ ಎನ್ನುವಂತ ಮೊದಲನೇ ಪಾಯಿಂಟ್ ಅನ್ನು ಬರೀಬೇಕು. ಎರಡನೇದಾಗಿ, ಅಪ್ನೆ ಘುಟ್ನೋ ಕೆ ಬಲ್ ಬೈಠಿ ಬರ್ಫ್ ಕೋ ಅಪ್ನೆ ಮಾಥೆ ಲಗಾಕರ್ ಸಾಗರ್ ಮಾತೆ ಕೆ ತಾಜ್ ಕಾ ಚುಂಬನ್ ಕಿಯಾ. ಸಾಗರ್ ಮಾಥಾ, ಸಾಗರ್ ಮಾಥಾ ಅಂತಂದ್ರೆ ನೇಪಾಲ್ ಕೋ ಹಮ್ ಉಸ್ಕೋ ಕ್ಯಾ ಕಹತೆ ಹೈ, ಎವರೆಸ್ಟ್ ಶಿಖರವನ್ನ ಸಾಗರ್ ಮಾಥಾ ಅಂತ ಕರೀತಾರೆ. ಸೊ ಅದಕ್ಕಾಗಿ ಸಾಗರ್ ಮಾತೆ ಕಾ ಚುಂಬನ್ ಕಿಯಾ. ಸೊ ಅದನ್ನ ಏನ್ ಕೊಡ್ತಾರೆ, ಅಪ್ಪಿಗೆಯನ್ನ ಕೊಡ್ತಾರೆ, ಚುಂಬನವನ್ನ ಮಾಡ್ತಾರೆ. ತೀಸರಾ ಪಾಯಿಂಟ್ ಹಮೇ ಲಿಖನಾ ಹೈ, ಅಪ್ನೆ ಥೈಲೆ ಸೆ ಹನುಮಾನ್ ಚಾಲೀಸಾ ಔರ್ माँ का चित्र, यहाँ पर दुर्गा माँ का चित्र ಅಂತ ಆಗ್ಬೇಕು ಅದು, दुर्गा माँ का चित्र निकाला और इसी प्रकार से अपने साथ लाए लाल कपड़े में उन्हें लपेटा और छोटी सी पूजा करके इनको बर्फ में दबा दिए ಅನ್ನುವಂಥದ್ದನ್ನು ಬರಿಬೇಕು. ಇನ್ನು ಕೊನೆಯದಾಗಿ ಯಾವ ಪಾಯಿಂಟ್ ಅನ್ನು ಬರಿಬೇಕು ಅಂದ್ರೆ, इसके बाद बिछेंद्री अपने रज्जु नेता अंग दोर्जी के प्रति आदर भाव से झुकी. ಸೊ ಇಷ್ಟು ನಾಲ್ಕು ಪಾಯಿಂಟ್ಗಳನ್ನ ಬರೆದರೆ ಮಕ್ಕಳೇ, ಮ್ಯಾಕ್ಸಿಮಮ್ ಆಗಿ ಈ ಒಂದು ಪ್ರಶ್ನೆ ಈ ವರ್ಷ 3 अंकों के लिए, 3 ಅಂಕಗಳಿಗಾಗಿ, 3 अंकों के लिए, 3 अंकों के लिए पूछने के बहुत सारे चांसेस हैं, संभवनीयता है। इस कारण से इसको आपको अच्छे से करना है. ಸೊ ಬಹಳಷ್ಟು ಮ್ಯಾಕ್ಸಿಮಮ್ ಆಗಿ ಚಾನ್ಸ್ ಇದಾವೆ, ಎಲ್ಲ ಪಾಯಿಂಟ್ಗಳನ್ನ ಪ್ರಿಪೇರ್ ಆಗಿ ಇಟ್ಕೊಳ್ಳಿ. अगला हमारा मुख्य पॉइंट जो है, पाठ से सीख ಅಥವಾ ಸಂದೇಶ. ಈ ಒಂದು ಪಾಠದಿಂದ ಏನೆಲ್ಲ ನಮಗೆ ಸಂದೇಶ ಸಿಗ್ತದೆ, इस पाठ से हमें क्या सीख मिलती है ಅಥವಾ इस पाठ से हमें क्या संदेश मिलता है ಎನ್ನುವಂಥದ್ದು ಮ್ಯಾಕ್ಸಿಮಮ್ ಆಗಿ 2 ಅಂಕಕ್ಕೆ ಕೇಳ್ತಾರೆ. 3 ಅಂಕಕ್ಕೆ ಕೇಳಿದ್ರೆ ಇನ್ನೂ 2 ಪಾಯಿಂಟ್ಗಳನ್ನ ನಾವು ಏನ್ ಮಾಡ್ಬೇಕಾಗ್ತದೆ, ಹೆಚ್ಚಿಗೆ ಬರೀಬೇಕಾಗ್ತದೆ. ಆ 4 ಪಾಯಿಂಟ್ಗಳನ್ನ ಕೊಟ್ಟಿದ್ದೀನಿ. ಸೊ 2 ಅಂಕಕ್ಕೆ ಕೇಳಿದ್ರೆ ಎಷ್ಟು ಬರೀಬೇಕು ಹಾಗೂ 3 ಅಂಕಕ್ಕೆ ಕೇಳಿದ್ರೆ ಎಷ್ಟು ಬರೀಬೇಕು ಎನ್ನುವಂಥದ್ದನ್ನ. ಸೊ ಬನ್ನಿ ಅದನ್ನ ಪ್ರಾರಂಭ ಮಾಡೋಣ. सबसे पहले हमें लिखना है, इस पाठ से साहस गुण, दृढ़ निश्चय, अथक परिश्रम, मुसीबतों का सामना करना आदि आदर्श गुणों को सीखते हैं। गुण हम क्या करते हैं, सीखते हैं। ಇಷ್ಟು ಪಾಯಿಂಟ್ ಮೇನ್ ಆಗಿರುವಂಥದ್ದು, ಇದು ವಿದೌಟ್ ಮಿಸ್ಟೇಕ್ ನಾವು ಬರಲೇಬೇಕಾಗಿರುವಂಥದ್ದು. दूसरा हमें पॉइंट लिखना है, हिमालय की ऊंची चोटियों के बारे में जानकारी प्राप्त कर सकते हैं. ಸೊ ಎರಡು ಪಾಯಿಂಟ್ಗಳು ಏನಿದಾವೆ ಮಕ್ಕಳೇ, ಇದು ಹಾಗೂ ಇದು. 2 ಅಂಕಕ್ಕೆ ಕೇಳಿದ್ರು ಅಂದ್ರೆ ಎಷ್ಟು ಪಾಯಿಂಟ್ಗಳು ಬರೆದ್ರು ಪರವಾಗಿಲ್ಲ, ಇಷ್ಟಕ್ಕೂ ಕೂಡ 2 ಅಂಕಗಳನ್ನು ಕೊಡ್ತಾರೆ. ನೀವು ಎಕ್ಸ್ಟ್ರಾ ಇನ್ನೂ 3 and 4 ಬರೆದ್ರು ಕೂಡ ಪರವಾಗಿಲ್ಲ, ನೀವು ಇಲ್ಲಿ ಮಿನಿಮಮ್ ಆಗಿ 2 ಪಾಯಿಂಟ್ಗಳನ್ನಾದ್ರೂ ಬರಿಬೇಕು. ಇನ್ನು 3 ಅಂಕಕ್ಕೆ ಕೇಳಿದ್ರು ಅಂದ್ರೆ ಈ ಒಂದು ಪ್ರಶ್ನೆಯನ್ನ ಮತ್ತೆ 2 ಪಾಯಿಂಟ್ಗಳನ್ನ ಆಡ್ ಮಾಡ್ಬೇಕಾಗ್ತದೆ. ಅದು ಯಾವ್ಯಾವು ಅಂದ್ರೆ, महिलाएं भी साहस प्रदर्शन में पुरुषों से कुछ कम नहीं है, यह भी इस अंश को भी हम इस पाठ से सीखते हैं। नेक्स्ट इन ಮುಂದುವರೆದು इस पाठ से यह सिद्ध होता है कि मेहनत का फल अच्छा होता है। ಸೊ ಮಕ್ಕಳು ಎಲ್ಲ ಅಂಶಗಳನ್ನ हम किससे सीखते हैं, mahila ki sahas GAATHA पाठ से हमें संदेश मिलता है ಅಥವಾ सीख मिलती है. ಇದನ್ನು ಕೂಡ ಚಾನ್ಸಸ್ ಇದಾವೆ ಮಕ್ಕಳು ಈ ವರ್ಷ ಕೇಳುವಂಥದ್ದು. ಎಸ್, ಇನ್ನು ನೆಕ್ಸ್ಟ್ ಮುಂದುವರೆದು ಮಕ್ಕಳೇ, ಬಿಚೇಂದ್ರಿ ಕೆ ಬಚ್ಪನ್ ಕೆ ಬಾರೆ ಮೇ ಲಿಖಿ ಅಥವಾ ಬಿಚೇಂದ್ರಿ ಕೆ ಪರಿವಾರ ಕೆ ಬಾರೆ ಮೇ ಲಿಖಿ ಅನ್ನುವಂಥದ್ದನ್ನು ಕೂಡ 2 ಅಂಕಕ್ಕೆ ಪ್ರಶ್ನೆಯನ್ನ ಕೇಳುವಂತ ಚಾನ್ಸಸ್ ಇದಾವೆ. ಸೊ ಸೆಪರೇಟ್ ಆಗಿ ನಾನು ಪರಿವಾರನೂ ಕೂಡ ಒಂದಿಷ್ಟು ಪಾಯಿಂಟ್ ಕೊಟ್ಟಿದ್ದೀನಿ ಹಾಗೂ ಬಚ್ಪನ್ ಕೂಡ ಒಂದಿಷ್ಟು ಪಾಯಿಂಟ್ ಕೊಟ್ಟಿದ್ದೀನಿ. ಎಲ್ಲ ಪಾಯಿಂಟ್ಗಳನ್ನ ನೀವು ಕೂಡಿಸಿ ಬರೆಯಿರಿ. ಸೊ ಇಲ್ಲಿ ನಾನು ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದೀನಿ. ಪರಿವಾರದ ಬಗ್ಗೆ ಕೇಳಿದ್ರೆ ಎಷ್ಟು ಬರೀಬೇಕು ಹಾಗೂ ಬಚ್ಪನ್ ಕೆ ಬಾರೆ ಮೇ ಅಗರ್ ಪೂಛತೆ हैं तो हमें ಕಿತ್ನಾ ಲಿಖನಾ ಹೈ. ಅದರಿಂದ 3 ಅಂಕಗಳಿಗೆ ಈ ಪ್ರಶ್ನೆ ಕೂಡ ಬರುವಂತ ಚಾನ್ಸಸ್ ಇದ್ದಾವೆ. ಸೊ ಪಹಲೆ ಹಮ್ ದೇಖೆಂಗೆ ಬಿಚೇಂದ್ರಿ ಕಾ ಪರಿವಾರ ಕೆ ಬಾರೆ ಮೇ, ಬಿಚೇಂದ್ರಿ ಕೆ ಪರಿವಾರ ಕೆ ಬಾರೆ, ಬಿಚೇಂದ್ರಿಯ ಪರಿವಾರದ ಬಗ್ಗೆ ನಾವು ಮೊಟ್ಟ ಮೊದಲನೇದಾಗಿ ನೋಡೋಣ. बिछेंद्री का जन्म एक साधारण भारतीय परिवार में हुआ था।
पिता का नाम किशनपाल सिंह और माता का नाम हंसादेवी नेगी था। इस दंपति के 5 संतानों में बिचेंद्री तीसरी संतान है ಎನ್ನುವಂಥದ್ದು. यह उनका संक्षिप्त परिवार का परिचय. ಇಷ್ಟು ಅವರ ಪರಿವಾರದ ಬಗ್ಗೆ. अब उनके बचपन के बारे में आते हैं. ಬಚಪನ್ ಬಗ್ಗೆ ನಾವೀಗ ಅವರ ಒಂದು ಬಾಲ್ಯಕಾಲದ ಬಗ್ಗೆ ಕೇಳಿದ್ರೆ ಅದನ್ನ ಯಾವ ತರ ಆನ್ಸರ್ ಮಾಡ್ಬೇಕಂದ್ರೆ ಇಲ್ಲಿ ಬಚಪನ್ ಅಂತ ಕೊಟ್ಟಿದ್ದೀನಿ. बिचेंद्री का बचपन संघर्षमय था। उन्हें रोज 5 किलोमीटर पैदल चलकर स्कूल जाना पड़ता था। सिलाई का काम सीखा और सिलाई करके पढ़ाई का खर्च जुटाया। इसके साथ साथ इसी तरह उन्होंने संस्कृत में एमए तथा बीएड तक की शिक्षा प्राप्त की ಎನ್ನುವಂಥದ್ದು ಮಕ್ಕಳೇ. ಇಷ್ಟು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಗಳಿದಾವೆ. ಇದೆಲ್ಲವನ್ನ ನೆನಪಿಟ್ಕೊಳ್ಳಿ, ಎಕ್ಸಾಮ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಗಳಿದಾವೆ. ಉನ್ಕೆ ಪರಿವಾರ और बचपन के बारे में तो अब हम जानेंगे. ಇಷ್ಟಂತೂ ಮ್ಯಾಕ್ಸಿಮಮ್ ಆಗಿ ಕೇಳುವಂತ ಚಾನ್ಸಸ್ ಈ 3 ಪ್ರಶ್ನೆಗಳು ತಪ್ಪದೇ ಮಕ್ಕಳೇ ಮಾಡಲೇಬೇಕು. ಇನ್ನೊಂದು ಪ್ರಶ್ನೆ ಕೂಡ ಅಡಿಷನಲ್ ಆಗಿ ಕೊಟ್ಟಿದ್ದೀನಿ, ಆದ್ರೆ ಇದನ್ನ ಈ ಎಕ್ಸಾಮ್ಗೆ ಕೇಳೋದಿಲ್ಲ, ಯಾಕಂದ್ರೆ 2024 ಎಕ್ಸಾಮ್ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಹಾಗಾಗಿ 2025ಗೆ ಕೇಳುವಂತ ಚಾನ್ಸಸ್ಗಳು ಬಹಳಷ್ಟು ಕಡಿಮೆ ಇದಾವೆ. ಆದರೂ ನಿಮ್ಮ ಸ್ಟಡಿ ಪರ್ಪಸ್ ಆಗಿ ಅದನ್ನ ಯಾವ ತರ ಆನ್ಸರ್ ಮಾಡ್ಬೇಕು ಅನ್ನೋದನ್ನು ಕೂಡ, ಯಾಕಂದ್ರೆ ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆ ಕೂಡ ಹೆಲ್ಪ್ ಆಗುತ್ತೆ, ಅಥವಾ ಎಕ್ಸಾಮ್ 2 ಆರ್ 3ಗೂ ಕೂಡ ಕೇಳಿದ್ರೆ ಅದನ್ನ ಬರೀಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದನ್ನ ಯಾವ ತರ ಆನ್ಸರ್ ಮಾಡಬೇಕು ಅಂದ್ರೆ ದಕ್ಷಿಣಿ ಶಿಖರ್ ಪರ್ ಬಿಚೇಂದ್ರಿ ಕೆ ಅನುಭವ ಕೆ ಬಾರೆ ಮೇ ಲಿಖಿ ಎನ್ನುವಂತ ಪ್ರಶ್ನೆಯನ್ನ ಕೇಳ್ತಾರೆ ಮಕ್ಕಳೇ. ಸೊ इसका उत्तर हमें इस प्रकार से लिखना है। दक्षिणी शिखर के ऊपर तेज हवा की गति बढ़ गई थी। उस ऊंचाई पर हवा के झोंके ಅಂತ ಆಗ್ಬೇಕು. ಏನಾಗ್ಬೇಕು ಅದು? झोंके भुरभुरे बर्फ के कणों को चारों तरफ उड़ा रहे थे, जिससे कुछ दिखाई नहीं दे रहा था। इसके बाद हमें लिखना है, बिछेंद्री ने देखा कि थोड़ी दूर तक कोई ऊंची चढ़ाई नहीं है, ढलान एकदम सीधी नीचे चली गई है। और अंत में हमें लिखना है, उनकी सांसों मानो एकदम रुक गई थी, उन्हें लगा कि सफलता बहुत नजदीक है ಎನ್ನುವಂಥದ್ದು. ಸೊ ಇಷ್ಟು ಪಾಯಿಂಟ್ಗಳನ್ನು ಬರೆದರೆ ಮಕ್ಕಳೇ, ಯಾ ಹೋತಾ ಹಮೆ 3 ಅಂಕೋं के लिए ಕೇಳಿದ್ರೆ ಇದನ್ನ 3 ಅಂಕಗಳಿಗೆ ಕೇಳ್ತಾರೆ. 3 अंकों के लिए यह प्रश्न हमें पूछा जाता है बच्चों। कितने अंकों के लिए? 3 अंकों के लिए हमें यह प्रश्न पूछा जाता है। तो ಇದಾಗಿತ್ತು ಮಕ್ಕಳೇ ಮಹಿಳಾ ಕಿ ಸಾಹಸಗಾಥಾ ಪಾಠದಿಂದ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೇಳ್ತಾರೆ ಹಾಗೂ ಅದನ್ನ ಯಾವ ತರ ಆನ್ಸರ್ ಮಾಡ್ಬೇಕು ಎನ್ನುವಂಥದ್ದನ್ನ. ಸೊ ಇಂಥದ್ದೇ ವಿಡಿಯೋಗಳು ಇನ್ನು ಕೇವಲ ಉಳಿದಿರುವಂತ ಮುಖ್ಯವಾಗಿರುವಂತ ಒಂದು ಪದ್ಯ ಪಾಠ ಹಾಗೂ ಇನ್ನೊಂದು ಗದ್ಯ ಪಾಠ ಮಾತ್ರ ಉಳಿದಿದೆ. ಒಂದು ಸೂರ್ಶಾಮ್ ಹಾಗೂ ಕರ್ನಾಟಕ ಸಂಪದ ಮುಖ್ಯವಾಗಿರುವಂತ 2 ಪಾಠಗಳ ಡಿಸ್ಕಷನ್ ಅನ್ನು ಮಾಡಿದರೆ ಮಕ್ಕಳೇ, ಎಲ್ಲ ಪಾಠಗಳು ಇಂಪಾರ್ಟೆಂಟ್ ಪ್ರಶ್ನೆ ಹಾಗೂ ಉತ್ತರಗಳನ್ನ ನಾನು ಹೇಳ್ಕೊಟ್ಟಿದ್ದೇನೆ. ನನ್ನ ಉದ್ದೇಶ ಇಷ್ಟೇ, SSLC ತೃತೀಯ ಭಾಷೆ ಹಿಂದಿಯಲ್ಲಿ ನೀವೆಲ್ಲರೂ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿ, ಹಾಗೂ ಯಾರೆಲ್ಲ ಪಾಸ್ ಆಗೋದಕ್ಕೆ ಆಗ್ತಾ ಇಲ್ಲ, ಸೊ ಈ ಎಲ್ಲ ವಿಡಿಯೋಗಳಿಂದ ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದ್ರು ಕೂಡ ನೀವು ಅಂಕಗಳನ್ನ ಮಕ್ಕಳೇ ತೆಗೆದುಕೊಳ್ಳಬಹುದು. ಈಗಾಗಲೇ ಪತ್ರ ಯಾವ ತರ ಬರೀಬೇಕು, ನಿಬಂಧ ಯಾವ್ದು ಕೇಳ್ತಾರೆ, ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೇಳ್ತಾರೆ, ಎಲ್ಲ ವಿಡಿಯೋಗಳನ್ನ JAKAR ACADEMYಯಲ್ಲಿ ಇದಾವೆ. ಅಲ್ಲಿ ಹೋಗಿ ನೀವು ಅದನ್ನ ಸರ್ಚ್ ಮಾಡಿ ಅದನ್ನ ಕಂಪ್ಲೀಟ್ ಆಗಿ ನೋಡಿ ಹಾಗೂ ಹಿಂದಿಯಲ್ಲಿ 80ಕ್ಕೆ 80 ಅಂಕಗಳನ್ನ ಗಳಿಸ್ರಿ ಅಂತ ಹೇಳ್ತಾ, ಸೊ ಇದೇ ತರ ನಿಮ್ಮ ಅಭ್ಯಾಸ ಕಡೆ ಫೋಕಸ್ ಇರಲಿ, ಬಹಳಷ್ಟು ಚೆನ್ನಾಗಿ ಅಭ್ಯಾಸವನ್ನ ಮಾಡಿ, ಟೆನ್ಷನ್ ಅನ್ನ ತೆಗೆದುಕೊಳ್ಬೇಡಿ, ಚೆನ್ನಾಗಿ ನಿದ್ದೆಯನ್ನ ಮಾಡಿ, ಒಳ್ಳೆಯ ಆಹಾರವನ್ನ ಸೇವಿಸಿ ಹಾಗೂ ಜೊತೆ ಜೊತೆಗೆ ಒಳ್ಳೆಯ ಅಭ್ಯಾಸನೂ ಕೂಡ ಮಾಡಿ. ಹಾಗೂ ತೃತೀಯ ಭಾಷೆ ಹಿಂದಿಯಲ್ಲಿ 80ಕ್ಕೆ 80 ಅಂಕ ಹಾಗೂ ನಿಮ್ಮ SSLC ಪರೀಕ್ಷೆಯಲ್ಲಿ ಕೂಡ 625ಕ್ಕೆ 625 ಅಂಕಗಳನ್ನ ತೆಗೆದುಕೊಳ್ಳುವಂತಹ ಪ್ರಯತ್ನ ಪಟ್ಟರೆ ಅಸಾಧ್ಯ ಎನ್ನುವುದು ಯಾವುದೂ ಕೂಡ ಇಲ್ಲ ಮಕ್ಕಳೇ. ನೀವು ಪ್ರಯತ್ನವನ್ನ ಪಟ್ರಿ ಅಂದ್ರೆ 625ಕ್ಕೆ 625 ತೆಗೆದುಕೊಳ್ಳುವಂಥ ವಿದ್ಯಾರ್ಥಿಗಳು ನೀವು ಕೂಡ ಆಗಿರಬಹುದು. ಸೊ ಅದಕ್ಕೆ ಪ್ರಯತ್ನ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಈಗಿನಿಂದನೇ ಬಹಳಷ್ಟು ಪರಿಶ್ರಮವನ್ನ, ಪ್ರಯತ್ನವನ್ನ ಪಡ್ತಾ ಇರಿ, ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸೊ ಈ ಒಂದು ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಾಗೂ ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ಇದನ್ನ ಶೇರ್ ಮಾಡ್ಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋಗಳಲ್ಲಿ. ಜೈ ಹಿಂದ್.